ಈಗ ಭಾರಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. Because ಅವರ ವಿರುದ್ಧ ಒಂದು ದೂರು ದಾಖಲಾಗಿದೆ. ಈ ಬಾರಿ ದಾಖಲಾಗಿರ್ತಕ್ಕಂಥ ದೂರು ಪೊಲೀಸ್ ಠಾಣೆಯಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲಿ ಅವರ ವಿರುದ್ಧ ದೂರು ದಾಖಲಾಗಿಲ್ಲ, ಬದಲಾಗಿ ಕೋರ್ಟ್ನಲ್ಲೇ ದೂರನ್ನ ದಾಖಲು ಮಾಡಲಾಗಿದೆ. 37ನೇ ACMM ಕೋರ್ಟ್ನಲ್ಲಿ ದೂರು ದಾಖಲು ಮಾಡಲಾಗಿರುವಂತದ್ದು. ನಟ ದರ್ಶನ್ ಅವರ ವಿರುದ್ಧ ಖಾಸಗಿ ದೂರನ್ನ ದಾಖಲಿಸಿರುವಂತದ್ದು ರೇಣುಕಮ್ಮ ಅನ್ನೋರು. ರೇಣುಕಮ್ಮ ಅನ್ನೋರು ಕೋರ್ಟ್ನಲ್ಲಿ, ನ್ಯಾಯಾಲಯದಲ್ಲೇ ಇವತ್ತು ದೂರನ್ನ ದಾಖಲು ಮಾಡಿದ್ದಾರೆ. IPC section 295A, 509, 298, 504ರ ಅಡಿ ಕೇಸನ್ನ ದಾಖಲಿಸಿದ್ದಾರೆ. So IPC section 295A, 509, 298, 504 ಅಡಿ ಕೇಸನ್ನ ದಾಖಲಿಸುವಂತೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅದರಂತೆ ದೂರು ಸಹ ದಾಖಲಾಗಿದೆ. ದರ್ಶನ್ ಅವರ ವಿರುದ್ಧ ದೂರು ದಾಖಲಿಸುವಂತೆ ಖಾಸಗಿ ದೂರನ್ನ ಸಲ್ಲಿಕೆ ಮಾಡಲಾಗಿರುವಂತದ್ದು. ರೇಣುಕಮ್ಮ ಅವರ ಪರ ವಕೀಲರಾಗಿರುವಂತಹ ರಂಗನಾಥ್ ಅವರು ವಾದವನ್ನ ಮಂಡಿಸಿದ್ದಾರೆ. ಈಗ ಭಾರಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ನಟ ದರ್ಶನ್ ಅವರು. ಸೊ ದರ್ಶನ್ ಅವರಿಗೆ ಈಗ ಮತ್ತೊಂದು ಸಂಕಷ್ಟ ಶುರುವಾಗಿರುವಂತದ್ದು. ಕೆಲ ದಿನಗಳ ಹಿಂದೆಯಷ್ಟೇ ಒಂದಷ್ಟು ಸಂಘ ಸಂಸ್ಥೆಗಳು, ಸಂಘಟನೆಗಳು ದರ್ಶನ್ ಅವರ ವಿರುದ್ಧ ಪ್ರತಿಭಟನೆಯನ್ನ ಮಾಡೋದರ ಮುಖಾಂತರ ಮತ್ತು ಖಾಸಗಿ ದೂರನ್ನ ದಾಖಲು ಮಾಡೋದರ ಮುಖಾಂತರ ದರ್ಶನ್ ಅವರು ಓಪನ್ ಸ್ಟೇಜ್ ಮೇಲೆ ಆಡಿರ್ತಕ್ಕಂಥ ಒಂದಷ್ಟು ವಿಚಾರಗಳು ಸರಿ ಇಲ್ಲ ಅಂತ ಹೇಳಿದ್ರು. ಸೊ ಈಗ ಮತ್ತೆ ನಟ ದರ್ಶನ್ ಅವರ ವಿರುದ್ಧ ನ್ಯಾಯಾಲಯದಲ್ಲೇ, ಕೋರ್ಟ್ನಲ್ಲೇ ಈ ಬಾರಿ ದೂರು ದಾಖಲಾಗಿದೆ.